ಸ್ನೇಹಿತರೆ ಸೌಜನ್ಯ ಮತ್ತು ಧರ್ಮಸ್ಥಳದ ಪ್ರಕರಣಗಳು ಸಂಬಂಧಪಟ್ಟಂಗೆ ಬಹಳ ಗಂಭೀರವಾದ ವಿಚಾರ ಹೊರಗೆ ಬಂದಿದೆ ಅದು ಈ ಹತ್ತು ದಿನಗಳಿಂದ ಯಾರು ಇಪ್ಪತ್ತು ವರ್ಷ ಕಾಲ ಧರ್ಮಸ್ಥಳ ದೇವಸ್ಥಾನದಲ್ಲಿ ಸ್ವಚ್ಛತಾ ಕಾರ್ಮಿಕರ ಕೆಲಸ ಮಾಡಿದಾರೋ ಅವರು ಹೋಗಿ ದಕ್ಷಿಣ ಕನ್ನಡ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ದೂರು ಕೊಟ್ಟಿದ್ದಾರೆ ಆ ದೂರಿನಲ್ಲಿ ಏನಿದೆ ಅಂದರೆ ನೂರಾರು ಶವಗಳನ್ನು ಹೂತು ಹಾಕಕ್ಕೆ ಈ ವ್ಯಕ್ತಿನ ಬಳಸಿದರೆ ಅಂತ ದೂರಿನಲ್ಲಿದೆ ಈ ನೂರಾರು ಶವಗಳಲ್ಲಿ ಹೆಂಗಸರು ಗಂಡಸರು ಅಪ್ರಾಪ್ತ ಬಾಲಕಿಯರು ಅತ್ಯಾಚಾರ ಒಳಗಾದವರು ಕೊಲೆಯಾದವರು ಇದ್ದಾರೆ ಅಂತ ಆರೋಪ ಇದೆ ಇವಾಗ ಮುಖ್ಯವಾಗಿ ನಮಗೆ ಮೂರು ಬೇಡಿಕೆಗಳಿರಬೇಕು ಸ್ನೇಹಿತರೆ ಒಂದೇನೆಂದರೆ ಈ ದೂರದಾರನಿಗೆ ಭದ್ರತೆ ರಾಜ್ಯ ಸರ್ಕಾರ ಭದ್ರತೆ ಕೊಟ್ಟಿದ್ದಾರೆ ಅಂತ ಗೊತ್ತಾಗಿದೆ ಇದು ಒಳ್ಳೆ ಬೆಳವಣಿಗೆ ಎರಡನೇದು ಏನಂದರೆ ಈ ಎಕ್ಸ್ಯುಮೇಷನ್ ಪ್ರಕ್ರಿಯೆ ಅಂದರೆ ಈ ಶವಗಳನ್ನು ಹೊರಗೆ ತರೋದನ್ನು ಇವಾಗಲೇ ಹಾಕಬೇಕು ತಡ ಆದರೆ ಎವಿಡೆನ್ಸ್ ಟ್ಯಾಂಪರಿಂಗ್ ಆಗೋ ಸಾಧ್ಯತೆಗಳಿರುತ್ತೆ ಇಷ್ಟು ವರ್ಷ ನಮಗೆ ನ್ಯಾಯ ಸಿಗದೆ ಇರೋದೇ ಈ ಪೊಲೀಸ್ ವ್ಯವಸ್ಥೆಯ ವೈಫಲ್ಯ ಅಥವಾ ಅವ್ರ ಅಪ್ ಅಂತ ಹೇಳ್ಬೋದು ಇವಾಗ ಪೊಲೀಸ್ ವ್ಯವಸ್ಥೆ ಗಟ್ಟಿಯಾಗಿ ನ್ಯಾಯಕ್ಕೋಸ್ಕರ ನಿಂತು ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು ಮೂರನೇದೇನೆಂದ್ರೆ ಇವಾಗ ಹೊಸ ಎವಿಡೆನ್ಸ್ ಬಂದಿದೆ ಅಂದರೆ ಸೌಜನ್ಯ ಆಗಿರ್ಬೋದು ಈ ನೂರಾರು ಅಸಹಜ ಸಾವುಗಳು ಸಂಬಂಧಪಟ್ಟಂಗೆ ಕೇಸನ್ನ ರೀಓಪನ್ ಮಾಡಬೇಕು ಅಂತ ರಾಜ್ಯ ಸರ್ಕಾರ ಮೇಲೆ ನಾವು ಒತ್ತಡ ಹಾಕಬೇಕು ರಾಜ್ಯ ಸರ್ಕಾರ ಪ್ರಭಾವಿಗಳಿಗೆ ಬೆಂಬಲ ಸೂಚಿಸೋಕ್ಕಿಂತ ನ್ಯಾಯ ಎತ್ತಿ ಹಿಡಿಯೋದು ಬಹಳ ಮುಖ್ಯವಾದ ಕೆಲಸ ಸಂವಿಧಾನ ಹೇಳುತ್ತೆ ಕೊನೆಯದಾಗಿ ಇವತ್ತಿನ ದಿನ ಬಹಳ ಜನ ಬೇಸರ ಏನ್ ಪಡ್ತಾ ಇದ್ದಾರೆ ಅಂದರೆ ಈ ದೊಡ್ಡ ಪ್ರಮಾಣದ ವಿಚಾರ ಬಂದರೂ ಕೂಡ ದೊಡ್ಡ ದೊಡ್ಡ ನ್ಯೂಸ್ ಚಾನಲ್ಗಳು ಅದನ್ನು ಹೊರಗೆ ತರ್ತಾ ಇಲ್ಲ ಕಟ್ಕೊಳ್ಳಿ ನಮ್ಮೆಲ್ಲರೂ ಶಕ್ತಿ ಇದೆ ನೀವಿವತ್ತಿನ ದಿನ ನಿಮ್ಮ ಧ್ವನಿ ಎತ್ತಿ ರೀಲ್ಸ್ ಮಾಡಿ ಬರವಣಿಗೆ ಮಾಡಿ ಬೀದಿಗೆ ಹೋರಾಟ ಮಾಡಿ ಯಾಕಂದ್ರೆ ಇಪ್ಪತ್ತೊಂದನೇ ಶತಮಾನದಲ್ಲಿ ನಾವೆಲ್ಲ ನಡೆದಾಡುವ ಮಾಧ್ಯಮಗಳು ನ್ಯಾಯ ಒದಗಿಸೋಣ ಜೈ ಕರ್ನಾಟಕ ಜೈ ಬಿ Most who fall short in NEET miss by two things. Not enough practice, not enough clarity. But those who return don't repeat the same mistakes. They train harder, think deeper,

ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನು ಇನ್ಸ್ಟಾದಲ್ಲಿ ಮಿಸ್ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ ನೈನ್ ಸಿಕ್ಸ್ ಜೀರೋ ಸಿಕ್ಸ್ ಜೀರೋ ತ್ರೀ ಸೆವೆನ್ ಫೋರ್ ಫೈವ್ ಜೀರೋ ಅಥವಾ ನೈನ್ ತ್ರೀ ಫೈವ್ ತ್ರೀ ಡಬಲ್ ಟೂ ಫೋರ್ ಡಬಲ್ ಒನ್ ಸಿಕ್ಸ್ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ